ಸಾರಿ, ನಿನ್ನೆ ಮೊನ್ನೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಹುಷಾರಿರಲಿಲ್ಲ. ಟ್ಯಾಬ್ಲೆಟ್ ಹಾಕ್ಕೊಂಡು ಮಲ್ಕೊಂಡ್ರೆ ಎಚ್ಚರಿಕೆನೇ ಆಗಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಂಗಾ ಗಂಗಾ ಆಗಿಂದ ಮಾತಾಡಿಸ್ತಿದ್ದೀನಿ, ನೀನು ಎಲ್ಲೋ ಯೋಚನೆ ಮಾಡ್ತಿದೀಯಲ್ಲೇ. ಅದ ಅತ್ತೆ, ಏನೂ ಇಲ್ಲ ಅತ್ತೆ, ಈ ಮನೆ ಶಿಫ್ಟ್ ಮಾಡಿ ಈ ಪೂಜೆ ಎಲ್ಲ ಮಾಡಿ ಮೈಕೈ ನೋವಾಗಿತ್ತಲ್ಲ, ಅದಕ್ಕೇನೆ ಹುಷಾರಿಲ್ದಂಗೆ ಆಗಿತ್ತಾ, ಮಾತ್ರೆ ಹಾಕಿ ಮನಿಕೊಂಡಾಳು, ಎಚ್ಚರಿಕೆನೇ ಆಗಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲಲ್ಲ, ಹೇಳ್ತಾ ಇದ್ದೆ ಯಾಕೆ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತ ಕೇಳ್ತಾರಲ್ಲ, ಅದಕ್ಕೆ ಹೇಳ್ತಾ ಇದ್ದೆ ಅಷ್ಟೇ. ಸರಿ ಸರಿ, ಹ್ಞೂ ಇವರೆಲ್ಲ ನೋಡು ಎಷ್ಟೊಂದು ಸಹಾಯ ಮಾಡ್ಯಾರ ನಮಗೆಲ್ಲ ಮನೆ ಶಿಫ್ಟ್ ಮಾಡೋಕ್ಕೆ ಹೋಗ್ತಾರಂತೆ. ಹ್ಞೂ ಅವ್ರಿಗೆಲ್ಲ ನಾನು ಮಡ್ಲಕ್ಕೆ ಯಾಕೆ ಕಳ್ಸಮ್ಮ? ಅತ್ತೆ, ನಾವೆಲ್ಲರಿಗೂ ಸೀರೆ ತಂದಿರ್ಲಿಲ್ಲಲ್ಲ ಅತ್ತೆ. ಅದ್ರಾಗ ಏನಂತೆ, ನನಗೂ ನಿನಗೂ ಸೀರೆ ಬಂದವಲ್ಲ, ಅದ್ರಾಗೆ ನನಗೆ ನಾನೇ ನಾವು ಓಸು ತಗೊಂಡು ಏನು ಮಾಡೋಣ ಹೇಳು, ಅದ್ರಾಗೆ ಒಳ್ಳೆ ಯಾವನ ಬಂದವು, ಪ್ರೀತಿಗೂ ಅವ್ರಿಗೆಲ್ಲ ಕಟ್ಕೊಳ್ಸು, ರೂಪಂಗೂ ಎಲ್ಲರಿಗೂ. ಸರಿ ಅತ್ತೆ, ನನ್ನ ತಗೋನು ಚೆನ್ನಾಗಿರೋ ಬಂದವೆ. ಅವ್ರ ಮನೆಯವ್ರು ಕೊಟ್ಟಿದ್ದು ಸೌಮ್ಯ ಅವ್ರು ಕೊಟ್ಟಿದ್ದು ಬಿಟ್ಟು ಇನ್ನು ಬಂದಿರ್ತಾವಲ್ಲ ಬ್ಯಾರೆವು, ಅದ್ರಾಗೆ ರೂಪಂಗೊಂದು ಪ್ರೀತಿಂಗೊಂದು ಕಳಿಸು. ಸೌಮ್ಯಂಗೂ ತಂದಿದ್ವಿ, ಲತಂಗೂ ತಂದಿದ್ವಿ, ಹಂಗಾಗಿ ನಾ ಅವರಿಬ್ಬರಿಗೂ ಯಾವನ ಒಳ್ಳೇದ್ರಾಗ ನನ್ರಾಗ ನಿಂದ್ರಾಗ ಬಂದಿರೋದು ನೋಡಿ ಕೊಟ್ಟು ಕಳ್ಸಮ್ಮ. ಕುಂಕುಮ ಈಗ ಮಡ್ಲಕ್ಕಿ ಕೊಟ್ಟು ಬರೀ ಕೈಯಾಗ ಹೆಂಗೆ ಬರೀ ಬ್ಲೌಸ್ ಪೀಸಿಗೆ ಕಳಿಸ್ತೀಯ ಪಾಪ, ಇಟೊಂದೆಲ್ಲ ಬಂದು ಮಾಡ್ಯಾರೆ, ಚೆನ್ನಾಗಿರವು, ಅದ್ರಾಗೆ ಯಾವನ ಇರವ ಕೊಟ್ಟು ಮಡ್ಲಕ್ಕಿ ಒಯ್ದು ಕಳ್ಸಮ್ಮ. ಸರಿ ಅತ್ತೆ, ನಿಮ್ಮವು ನನ್ನವು ಎಲ್ಲ ಬಂದಿರೋ ನೋಡಿ, ಅದ್ರಾಗೆ ಚೆನ್ನಾಗಿರೋದು ಕೊಡ್ತೀನಿ ಬಿಡಿ ಅವರಿಗೆ. ಎತ್ತ ಹೋದ್ನಮ್ಮ ಈ ಪುನಿ, ಈ ಸೌಮ್ಯ ನಾವಾಗೆ ಕರ್ಕೊಂಡು ಹೋಗ್ತೀನಿ ಅಂತವನೆ, ಒಂದು ಎರಡು ದಿನ ಬಿಟ್ಟೋಗಪ್ಪ ಅಂದ್ರೂ ಕೇಳ್ತಾನೆ ಇಲ್ಲ. ಕೇಳಿ ಅತ್ತೆ, ನಿಮ್ಮ ಅಳಿಯನ್ ಕೇಳಿ, ಏನು ಅವ್ರ ಮನೆಗೆ ಇವಾಗ ಸೌಮ್ಯ ಒಬ್ಬನೇ ಒಬ್ಳೇನೆ, ಅವಳಿಲ್ಲ ಅಂದ್ರೂ ಅವ್ರ ಮನೆಗೆ ಎಲ್ಲ ಕೆಲಸಗಳು ನಡೀತವೆ, ರೂಪ ಇದ್ದಾಳಲ್ಲ, ಒಂದು ಎರಡು ದಿನ ಕೇಳ್ರಿ. ಸರಿ ಬಂದ್ಲು, ಗೃಹ ಪ್ರವೇಶಕ್ಕೆ ಬಂದಾಗ ಇರ್ತೀನಿ ಇರ್ತೀನಿ ಅಂತೇಳಿ ಅದೇ ಹೋದ್ಲು. ಇವಾಗಲಾದ್ರೂ ಕೇಳಿ ನಿಮ್ಮ ಅಳಿಯನ್ನ ಒಂದು ಎರಡು ದಿನ ಕೇಳ್ರಿ, ಬೇಕಾದ್ರೆ ಹೋಗಿ ಬಿಟ್ಟು ಬರೋಣ. ಹಂಗೆ ಮಾಡ್ತೀನಿ ಕಣೆ. ಸರಿ, ನಾನು ಹೋಗಿ ಒಳಗೆ ಮಡ್ಲಕ್ಕೆ ಒಯ್ಯೋಕ್ಕೆಲ್ಲನ ರೆಡಿ ಮಾಡ್ಕೊಂತೀನಿ. ಹ್ಞೂ, ಅವ್ರಿಗೆ ಎಂಥ ಸೀರೆ ಒಳ್ಳೆ ಹೂ ಬಂದಿರೋ ತೋರಿಸು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೊಳ್ರಿ ಅನ್ನು. ಸರಿ ಬಿಡತ್ತೆ, ಬಂದಿರೋ ತೋರಿಸಿರಿ ಏನು ಅನ್ಕೊಂತಾರೆ ಏನೋ, ನಾನೇ ಅದ್ರಾಗೆ ಚೆನ್ನಾಗಿರೋವು ರೇಟ್ ನಾವು ಇದ್ರೆ ತೆಗ್ದಿಕ್ಕಿ ಕೊಡ್ತೀನಿ ಬಿಡು. ಸರಿ ಕಣೆ, ಹಂಗೆ ಮಾಡೋಗು. ಇದನ್ನೆಲ್ಲ ಎತ್ತಿಕ್ಕಿ ಮಾಡಿ ಕೆಲಸ ಅದು ಇದು ಸುಸ್ತಾಗ್ಬಿಟ್ಟೈತೆ. ಎಲ್ಲನ ಯಾವತ್ತು ನೆಮ್ಮದಿಗೆ ಒಂದು ಎರಡು ದಿನ ಚೆನ್ನಾಗಿ ನಿದ್ದೆ ಮಾಡ್ತೀನಪ್ಪ ಅಮ್ಮಂಗಾಗ್ಬಿಟ್ಟೈತೆ, ಅಷ್ಟು ಮೈಕೈ ನೋವು ಸುಸ್ತಾಗ್ಬಿಟ್ಟೈತೆ. ಪುನಿ ಪುನಿ ಆವಾಗೆ ಸೌಮ್ಯನ ಕರ್ಕೊಂಡು ಹೋಗ್ತೀನಿ ಅಂತೀಯಲ್ಲಪ್ಪ, ಒಂದು ಎರಡು ದಿನ ಬಿಟ್ಟೋಗಪ್ಪ. ಮೊನ್ನೆ ಬಂದರೆ ಒಂದು ತಿಂಗಳಿಂಚೆ ಗೃಹ ಪ್ರವೇಶಕ್ಕೆ ಬಂದಾಗಿರ್ತಾರೆ ಅಂತ ಹೇಳಿ ನೀನು ಬಿಟ್ಟೋದ್ರೂ ಅವಳೇ ಹಿಂದೆ ಅದೇ ಓಡ್ ಬಂದ್ಲಪ್ಪ, ತಿರುಗಿ ಬಂದು ಕರ್ಕೊಂಡು ಹೋದೆ ನೀನು. ಅದಕ್ಕೆ ಇವಾಗಾದರೂ ಒಂದು ಎರಡು ದಿನ ಬಿಟ್ಟೋಗಪ್ಪ.
ಇನ್ನೇನು ಕೆಲಸ ಎಲ್ಲ ಮುಗೀತಲ್ಲತ್ತೆ, ಇಲ್ಲಿದ್ದು ಇನ್ನೇನು ಮಾಡ್ತಾಳೆ? ಬರೀ ಅತ್ತಗೊಬ್ರು ಇತ್ತಗೊಬ್ರು ಬಿಟ್ಟು ಬರೋಕ್ಕೆ ಕರ್ಕೊಂಬರೋಕ್ಕೆ ಬರೇನೆ ಓಡಾಡ್ಬೇಕು ಕೆಲಸ ಬಿಟ್ಕೊಂಡು. ಬತ್ತಾಳೆ ಬಿಡ್ರಿ ನಮ್ಮ ಜೊತೆಗೆ, ಇಲ್ಲಿದ್ದು ಏನು ಮಾಡ್ತಾಳೆ?
ಏನಪ್ಪ ಹಂಗಂತೀಯ, ಒಂದು ಎರಡು ದಿನ ನಮ್ಮ ಹುಡುಗಿ ನಮ್ಮ ಜೊತೆಗೆ ಇರಕ್ಕೆ ಬಿಡಪ್ಪ. ರೂಪ ಇದ್ದಾಳಲ್ಲ, ರೂಪ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಳಲ್ಲ, ಒಂದು ಎರಡು ದಿನ ಬಿಟ್ಟೋಗು. ಹೇಳೆ ಸೌಮ್ಯ ಪುನಿಗೆ, ಒಂದು ಎರಡು ದಿನ ಇದ್ದೋಗ್ ಮೆಂತೆ, ಮೊನ್ನೆನೂ ಹಂಗೆ ಹೋದೆ ಗೃಹ ಪ್ರವೇಶಕ್ಕೆ ಬಂದಾಗ ಇರ್ತೀನಿ ಅಂತ. ಇವಾಗಿರು, ಇಲ್ಲೇನು ನಿಂಗೂ ಎಲ್ಲ ಸೌಕರ್ಯ ಐತಲ್ಲ, ನಿಮ್ಮ ಮನೆ ಹಂಗೆ ಇಲ್ಲೆಲ್ಲ ಸೌಕರ್ಯ ಮಾಡ್ಕೊಂಡಿದೀವಿ ನೋಡಿ ನಾವು ನಾನು ಕೈಲಾದ ಮಟ್ಟಿಗೆ ಹೊಸ ಮನೆ, ಒಂದು ಎರಡು ದಿನ ಇದ್ದೋಗೆ.
ಏನೇ ನಿಮ್ಮಮ್ಮ ಇರು ಇರು ಅಂತ ಕೇಳ್ತಿದ್ದಾರೆ, ಏನು ಮಾಡ್ತೀಯಾ?
ಅಮ್ಮ ಇದ್ದು ಇನ್ನೇನು ಮಾಡಮ್ ಬಿಡೋ ಮಾತ, ನಾನು ಹೋಗ್ತೀನಿ. ಬಾಬಾ ಬಾಬಾ ಒಂದು ಎರಡು ದಿನ ಇರೇ ತೋರ್ ಮನೆಗೆ ಏನಾಗ್ತತೆ, ಹಿಂಗೆ ಬರ್ತಾಳೆ ಹಿಂಗೆ ಅದೇ ಹೋಗ್ತಾಳೆ. ಹಾಂ ಎಲ್ಲರಂಗೆ ಕೆಲಸ ಮುಗಿಸ್ಕೊಂಡು ಒಂದು ಎರಡು ದಿನ ಇದ್ದೋಗು. ನಿಮ್ಮ ಅಣ್ಣಯ್ಯ ನಿಮ್ಮ ಅಪ್ಪಯ್ಯ ನಿಮ್ಮ ಅತ್ತಿಗೆ ಚೋಟು ಜೊತೆಗೆ ಆಟ ಆಡ್ಕೊಂಡು ಒಂದು ಎರಡು ದಿನ ಇದ್ದೋಗಕ್ಕೇನೆ. ನೀನು ಮಾಡಲೇಬೇಕಂಬಂತ ಕೆಲಸ ಯಾತನ ಐತೇನು?
ಹಂಗೇನಿಲ್ಲ ಅತ್ತೆ, ಅವಳು ಇಷ್ಟ, ಅವಳು ಹೆಂಗೆ ಹೇಳ್ತಾಳೋ ಹಂಗೆ. ಇಲ್ಲ ನಮ್ಮ ಜೊತೆಗೆ ಬರ್ತೀನಿ ಅಂದರೆ ಕರ್ಕೊಂಡು ಹೋಗ್ತೀವಿ, ಇಲ್ಲ ಇರ್ತೀನಿ ಅಂದರೆ ಬಿಟ್ಟು ಹೋಗ್ತೀವಿ. ನಮ್ದು ಏನೈತೆ ಹೇಳು?
ನೋಡೆ ಹೇಳ್ತಾನೆ ಆರಾಮಾಗಿ ಒಂದು ಎರಡು ದಿನ ಇದ್ದೋಗೆ. ಹ್ಞೂ ಅಮ್ಮ ಮಗಳೇನೋ ಮಾತಾಡ್ತಾವ್ರೆ. ಏನಿಲ್ಲ ಅತ್ತಿಗೆ, ಸೌಮ್ಯನು ವಾರ್ಡ್ ಕೂಕೊಂಡಾಳೆ, ಒಂದು ಎರಡು ದಿನ ಇದ್ದೋಗಮ್ಮ, ಒಂದು ವಾರ ಬೇಕಾದ್ರೆ ಬಿಟ್ಟು ಬರ್ತೀವಿ ಅಂತ ಹೇಳ್ತಿದ್ದೀನಿ. ನೀವನೇ ಹೇಳಿ ಅದಕ್ಕೆ ಒಂದು ಎರಡು ದಿನ ಬಿಟ್ಟೋಗ್ರಿ. ಏನು ನಿಮ್ಮ ಮನೆಗೆ ನೋಡ್ರಿ, ನೀವಿದ್ದೀರಾ ರೂಪ ಇದ್ದೀರಾ, ಏನು ಅವಳೊಂದು ಒಂದು ಎರಡು ದಿನ ಬಿಟ್ಟೋಗ್ರಿ ಏನಾಗ್ತೈತೆ, ನಮ್ಮ ತಗ ಒಂದು ಎರಡು ದಿನ ಇರ್ತಾಳೆ, ಹೆಂಗೂ ಹೊಸ ಮನೆಗೆ ಬಂದಿದ್ದೀವಿ. ನಮ್ದೇನಿಲ್ಲಮ್ಮ, ನಿನ್ನ ಮಗಳು ಇರ್ತೀನಂದ್ರೆ ಇಸ್ಕೆ, ನಮ್ದೇನಿಲ್ಲ, ಅವಳು ಇಷ್ಟ.
ಏನೇ ಸೌಮ್ಯ, ಅತ್ತೆ ಅಷ್ಟೊಂದು ಕೇಳ್ಕೊಂತೈತೆ.
ಸರಿ ರೀ, ಅಮ್ಮ ಯಾವಾಗಿಂದ ಹೇಳ್ತಾನೆ ಐತೆ, ಬಂದಾಗಿಂದನು ಬೆಳಗ್ಗೆಯಿಂದ ಹೋಗ್ತೀವಿ ಅಂದಾಗಿಂದನೂ ಹೇಳ್ತಾನೆ ಐತೆ ಇದ್ದೋಗೆ ಇದ್ದೋಗೆ ಅಂತ. ಸರಿ ಬಿಡಿ, ನಾನು ಬಂದು ಅಲ್ಲಿ ಮಾಡೋದು ಕೆಲಸ ಅಲ್ಲೇ ಐತೆ, ಇನ್ನೊಂದು ಎರಡು ದಿನ ಇದ್ದು ಬರ್ತೀನಿ ಬಿಡಿ.
ಹಂಗೆ ಮಾಡಿರಿ, ನಿಮ್ಮವೆಲ್ಲ ಲಗೇಜ್ ತಗೊಬಂದು ಅಲ್ಲಿ ಇಡ್ರಮ್ಮ, ಕಾರಾಗಿ ಇಕ್ಕೊಂತೀವಿ ನಾವು, ಬೇಗ ಬರ್ರಿ ಎಲ್ಲರಿಗೂ ಹೇಳಿ.
ಕಾರ್ತಿಕ್ ಅವಾಗೆ ಕಾರ್ ಹತ್ರ ಇದ್ದಾರೆ ಅಣ್ಣ, ಹೋಗು.
ಸರಿ ಮತ್ತೆ ಹ್ಞೂ ಎಲ್ಲ ಲಗೇಜ್ ಎಲ್ಲ ತಗೊಬಂದು ಅಲ್ಲಿಟ್ಟರೆ ಕಾರಾಗಿ ಇಕ್ಕೊಂತೀವಿ ನಾವು, ಡಿಕ್ಕಿಗೆ ನೀವು ಬಂದು ಕೂತ್ಕೊಳ್ರಿ. ಸರಿ ಅತ್ತೆ, ನಾ ಇನ್ನು ಬರ್ತೀವಿ.
ಹಂಗ ರಪ್ಪನ್ ಬಾರೆ, ಇವ್ರಿಗೆ ಕುಂಕುಮ ಕೊಡ್ಮೆಂತೆ. ಬಂದೆ ಅತ್ತೆ, ಕುಂಕುಮಕ್ಕೆ ಎಲ್ಲ ರೆಡಿ ಮಾಡ್ಕೊಂತಿದ್ದೆ. ಹಾ ಕೂಕಳ್ರಿ, ಕುಂಕುಮ ತಕೊಂಡು ಮಡ್ಲಕ್ಕಿ ಒಯ್ಕೊಂಡು ಹೋಗ್ಮೆಂತ್ರಿ. ರೂಪಾ ಪ್ರೀತಿ ನೀವು ಕೂಕಳ್ರಮ್ಮ. ನಿಮಗೆಲ್ಲ ಸೀರೆ ಎಲ್ಲ ಯಾಕೆ ತರಕ್ ಹೋದ್ರಿ ಆಂಟಿ? ಅರಿಶಿನ ಕುಂಕುಮ ಕೊಟ್ಟಿದ್ರೆ ಆಗಿತ್ತು. ಪರವಾಗಿಲ್ಲ, ನೀವು ಈ ಮನೆ ಹೆಣ್ಮಕ್ಳು ಇದ್ದಂಗೆನೆ, ಸೌಮ್ಯ ಹೆಂಗೇನೋ ನೀವು ಹಂಗೇನೆ. ಕುತ್ಕೊಳ್ರಿ. ಹಾಗಾದ್ರೆ ಇಲ್ಲೇ ಇರ್ತೀರಾ ಅಕ್ಕ ನೀವು? ಏನ್ ಮಾಡೋಣ ರೂಪ, ನಮ್ಮಮ್ಮ ಎಲ್ಲ ಇನ್ನೊಂದು ಸ್ವಲ್ಪ ದಿನ ಇದ್ದೋಗು ಇದ್ದೋಗು ಅಂತಿದ್ದಾರೆ, ಅದಕ್ಕೆ ಒಂದು ವಾರ ಬಿಟ್ಟು ಬರ್ತೀನಿ. ಹಂಗೆ ಮಾಡಮ್ಮ, ಒಂದು ವಾರ ಬಿಟ್ಟೆ ಬಾ. ಕಳ್ರಿ ಎಲ್ಲ ಅರಿಶಿನ ಕುಂಕುಮ ಇಕ್ಕಳ್ರಿ, ಹೂವು ಮುಡ್ಕೊಳ್ರಿ. ಇದೆಲ್ಲ ಯಾಕೆ ಸೀರೆ ಇವಷ್ಟು ಯಾಕೆ ಕೊಡಕ್ ಹೋದ್ರಮ್ಮ ನೀವೆಲ್ಲನ? ಅದಲ್ದೆ ಮನೆ ಮಕ್ಳಿಗೆಲ್ಲ ತಂದಿದ್ರಮ್ಮ. ಇಲ್ಲಿ ಬಿಡು, ನಮ್ಮ ಮನೆಗೆ ಇನ್ಯಾವ ಕೆಲಸ ಕಾರ್ಯಗಳು ನಡೀತವೆ ಹೇಳತ್ತ. ಇದು ಬಿಟ್ರೆ ಇನ್ಯಾವ ಕೆಲಸ ಕಾರ್ಯನೂ ಇಲ್ಲ. ಹ್ಞೂ ತಿರುಗಿ ಇನ್ಯಾತ್ರವನ ಆದ್ರೆ ನಮ್ಮ ಅಪ್ಪ ನಿಮ್ಮ ಮದುವೆನೇ ಆಗೋದು. ಯಾಕೆ ಹಂಗಂತೀಯ? ಯಾಕೆ ನಿನಗೆ ಮೊಮ್ಮಗಳು ಬೇಡವೇನು? ಮಗ ಮೊಮ್ಮಗ ಒಬ್ಬನೇ ಸಾಕೇನು? ಇದೆಲ್ಲ ಏನು ಕೊಡೋದು ಬೇಕಿರ್ಲಿಲ್ಲ ಅತ್ತೆ. ಅದ್ಯಾಕೆ ಹೆಂಗಂತೀಯ? ಹ್ಞೂ ಮುತ್ತೈದೆಯರು ಅರಿಶಿನ ಕುಂಕುಮ ಎಲ್ಲ ಕೊಟ್ಟಾಗ ಬೇಡ ಅನ್ಬಾರ್ದು. ನಮ್ಮ ಮಡ್ಲಕ್ಕಿ ಕೊಟ್ಟಾಗ ಬೇಡ ಅಂತಾರೇನೆ? ಯಾವತ್ತೂ ಹಂಗ ಅನ್ಬಾರ್ದು. ಅತ್ತೆ ನಾನೇನು ಮಡ್ಲಕ್ಕಿ ಬೇಡ ಅನ್ಲಿಲ್ಲ, ಈ ಸೀರೆ ಎಲ್ಲ ಯಾಕೆ ಅಂತ ಅಷ್ಟೇ. ಅರಿಶಿನ ಕುಂಕುಮ ಮಡ್ಲಕ್ಕಿ ಕೊಟ್ಟಿದ್ರೆ ಆಗಿತ್ತು, ಸೀರೆನೂ ಕೊಟ್ಟೆ ಕೊಡ್ಬೇಕೇನು? ನಿನ್ಗೇನು ಯಾವಾಗೂ ಕೊಡಲ್ಲ, ಉಟ್ಕಳೆ ಒಂದಿನ. ಅಬ್ಬಾ ಬಾ ಬಾಬಾ, ಏನು ವರ್ಷ ವರ್ಷ ಕರೆದು ಕೊಡ್ತೀವಿ ಅಮ್ಮಂಗೆ ಆಡ್ತಾಳೆ. ಏನೋ ಕಾರ್ಯಗಳಿಗೆ ಕರೆದು ಕೊಡ್ತಾರಮ್ಮ, ಕೊಟ್ಟಾಗ ಇಸ್ಕೋಬೇಕು ಸುಮ್ಮನೆ. ಯಾಕೆ ಅನ್ಕಂತೀಯ ಪ್ರೀತಿ? ಹಾಂ ನಿನಗೂ ನೀನೇನು ಬೇರೆಳೇನು, ನಿನಗೆ ಕೊಡಬಾರ್ದೇನು? ನನಗೂ ಇದೆಲ್ಲ ಏನು ಸೀರೆ ಕೊಡೋ ಅವಶ್ಯಕತೆ ಇರಲಿಲ್ಲ ಅಕ್ಕ.
ಪದೇ ಪದೇ ಇದೇ ಮಾತಾಡಿ ನನಗೆ ಬೇಜಾರು ಮಾಡಿಸ್ಬೇಡ್ರಿ. ಯಾರಿಗನ್ನ ಬೇರೆಯವ್ರಿಗೆ ಕೊಡ್ತಿದ್ದೀವಿ ನಾವು? ನಾವು ತಮ್ಮರು ನಮ್ಮರು ತಮ್ಮರು ಅಂತ ಅನ್ಕೊಂಡವ್ರಿಗೆ ಕೊಡೋದು. ನೀವು ಸುಮ್ಮನೆ ಈ ಥರ ಎಲ್ಲ ಮಾತಾಡಿ ನನಗೆ ಬೇಜಾರು ಮಾಡಿಸ್ಬೇಡಿ. ಬೇರೆಯವ್ರು ಅಂತ ಅನ್ಕೊಂಡಿದ್ರು ನೀವು ನೆನ್ನೆ ಗೃಹ ಪ್ರವೇಶ ಆದಾಗೆ ಹೋಗ್ತಿದ್ರಿ. ಯಾಕಿದ್ರೆ ಹೇಳು? ನಮ್ಮದು ಮನೆ ನಮ್ಮರು ಅಂತಾನೆ ತಾನೇ ನೀವು ಇದ್ದಿದ್ದು. ನಾವು ಅಷ್ಟೇ ಪ್ರೀತಿಯಿಂದ ಇವರೆಲ್ಲ ನಮ್ಮರು ಅಂತ ತಿಳ್ಕೊಂಡಿದ್ದೀವಿ ರೂಪ. ನೀನು ಹಂಗೆಲ್ಲ ಅನ್ಕೋಬೇಡ. ಸೌಮ್ಯ ಎಷ್ಟೋ ನೀನು ಅಷ್ಟೇ ಕಣೆ. ಚೀಚಿ ಗಂಗಾ ಅಕ್ಕ, ನೀವು ಆ ಥರ ಎಲ್ಲ ತಿಳ್ಕೊಬೇಡಿ. ನಾನು ಯಾವತ್ತೂ ನಿಮ್ಮನ್ನ ಅದೇ ಥರನೇ, ಅಕ್ಕ ಯಾವ ಥರ ನಿಮ್ಮನ್ನ ಭಾವಣಿಕೆಯಿಂದ ನೋಡ್ಕೋತಾರೋ ನಾನು ಅದೇ ಥರನೇ ನಿಮ್ಮನ್ನು ಭಾವಿಸ್ಕೊಂಡಿದ್ದೀನಿ. ಮತ್ತು ಹಂಗಿದ್ಮೇಲೆ ಸುಮ್ಮನೆ ಸೀರೆ ತಗೊಂಡು ಹೋಗ್ರಿ. ಸೀರೆ ಯಾಕೆ ಸೀರೆ ಯಾಕೆ ಅಂತ ಬರೀ ಅವಾಗಿಂದ ಅದೇ ಹೇಳ್ತಿದ್ದೀರಾ. ನೀವಾದ್ರೂ ಸ್ವಲ್ಪ ಹೇಳಿ ಆಂಟಿ. ಇಲ್ಲಿ ಏನೋ ಪ್ರೀತಿಯಿಂದ ಕೊಟ್ಟ ಇಸ್ಕೊಳ್ರಿ ಅತ್ತ. ಸರಿ ಬಿಡು, ನಾನು ಹೋಗಂಗೆ ಇವು ನಾವು ಒಂದು ಬ್ಯಾಗನ್ನು ಕೊಡ್ರಿ, ಮತ್ತೆ ಓಸಿ ಯಾವ್ದಕ್ಕೆ ಇಕ್ಕೋಬೇಕು ನಾವು? ಕೊಡ್ತೀನಿ, ಕೊಡ್ತೀನಿ ಯಾವ್ದಾನ ಒಂದು ಕವರ ಬ್ಯಾಗ ಇಲ್ಲ ಅಂದರೆ ಹ್ಯಾಂಡ್ ಕವರ ಯಾತನ ಒಂದು ಕೊಡ್ತೀನಿ ಹೇಳು.
ಏನು ಇಲ್ಲೇ ಕೂಕಂತೀರೋ ಬತ್ತೀರೋ?
ಹಾಂ ಬರ್ತೀವಿ ಕಣ. ಈಗ ಇವ್ರು ಮಡ್ಲಕ್ಕೆ ಹೋಯ್ತೀವಿ ಅಂದ್ರಲ್ಲ, ಅದಕ್ಕೆ ಇಲ್ಲೇ ಕೂಕೊಂಡ್ವಿ. ಇನ್ನೇನು ಆತ್ ನಡಿಯಪ್ಪ ಬಂದ್ವಿ.
ಬನ್ನಿ, ಎಲ್ಲ ಮಾವ ಎಲ್ಲ ಹೊರಗೆ ನಿಂತ್ಕೊಂಡಾರೆ.
ನಿಮ್ಮ ರವಿ ಭಾವನ ಇದ್ದಾರೇನೋ?
ಹ್ಞೂ, ಎಲ್ಲರೂ ಅಲ್ಲೇ ಇದ್ದಾರೆ ಹೊರಗೆ. ನೀವೇ ಎಷ್ಟೊತ್ತಾದ್ರು ಬರಲಿಲ್ಲ ಅಂತ ಬಂದೆ.
ಬಂದ್ವಿ ನಡಿಯಪ್ಪ, ಈ ಓಸು ಕವರಕ್ಕೆ ಇಕ್ಕೊಂಡು ಬರ್ತೀವಿ. ನೀರೆಲ್ಲ ಇದಾವೇನೋ ಕಾರಲ್ಲಿ ಕ್ಯಾನಲ್ಲಿ ತುಂಬ್ಕೊಡ್ಬೇಕಾ ಹೆಂಗೆ?
ಎಲ್ಲ ತುಂಬಿಕೊಂಡೇ ಇಕ್ಕೊಂಡಿದ್ದೀವಕ್ಕ.
ಸರಿ ಸರಿ ಆಯಿತು.
ಏನು ಮೇಡಮರು ಎಷ್ಟು ದಿನ ಇದ್ದು ಇಲ್ಲಿ ಬರ್ಬೇಕಂತ ಅಂದ್ಕೊಂಡಿದ್ರು? ಏನು ಊರಿಗೆ ಬರ್ಬೇಕಂತ ಅಂದ್ಕೊಂಡಿದ್ರೋ, ಇಲ್ಲೇ ಸೆಟ್ಲಾಗ್ಬೇಕಂತ ಅಂದ್ಕೊಂಡಿದ್ರೋ?
ನಿಜವಾಗೂ ನಾನೇ ನಮಗೆ ಹೇಳ್ಕೊಟ್ಟಿಲ್ಲ ಪುನಿ. ನಾನು ಹೊರಡಕ್ಕಂತಾನೆ ರೆಡಿ ಆಗಿದ್ದೀನಿ, ಕಾಣಿಸ್ತಿಲ್ವಾ? ಬರ್ಬೇಕಂತಾನೆ ಬೆಳಿಗ್ಗೆಯಿಂದ ರೆಡಿ ಆಗಿದ್ದೀನಿ. ಅಮ್ಮನೇ ಲಾಸ್ಟಲ್ಲಿ ಬಲವಂತ ಮಾಡ್ತಾ ಐತೆ, ಇರು ಇರು ಅಂತ.
ಸರಿ ಆಯಿತು, ಒಂದೆರಡು ದಿನ ಇದ್ದು ಬೇಗ ಬಾ. ನೀನು ವಾರ ಹತ್ತು ದಿನಗಟ್ಟಲೆ ಅಂತ ಅನ್ಬೇಡ, ಬೇಜಾರಾಗುತ್ತೆ ನೀನು ಇಲ್ಲ ಅಂದರೆ ನೋಡು.
ಇಲ್ಲಾಂದರೆ ಬೇಜಾರಾಗುತ್ತಾ? ರೂಪ ಇಲ್ವಾ?
ನೋಡೇ, ರೂಪ ಇದ್ರೂ ನೀನು ನನ್ನ ಕಣ್ಮುಂದೆ ಯಾವಾಗೂ ಇರಬೇಕು ಅಷ್ಟೇ. ನಾವು ಹೋದ ಸರಿ ಬಂದಾಗೂ ಬೇಗ ಬಂದಿದ್ಯಾ, ಅದಕ್ಕೆ ಒಂದು ಎರಡು ದಿನ ಬಿಟ್ಟು ಹೋಗ್ತೀನಿ. ಫೋನ್ ಮಾಡು, ನಾನೇ ಬಂದು ಕರ್ಕೊಂಡು ಹೋಗ್ತೀನಿ.
ಸರಿ ಪುನಿ ಆಯಿತು.
ಸರಿ ನಡಿ, ಹೋಗೋಣ ಹೊರಗೆ, ಎಲ್ಲರೂ ರೆಡಿಯಾಗಿದ್ದಾರೆ.